ಅದೇಕೆ ಹಿಂಗೆಲ್ಲ ನಡೆಯುತ್ತಾ ಅಂದ್ರೆ ಮೇಡಮ್? ಅಲ್ಲ, ಸುಮ್ಮನೆ ವೇಸ್ಟ್ ಆಗುತ್ತಲ್ಲ ಅಂತ ಅವರು ಕೇಳಿಸ್ಕೋಬೇಕಲ್ಲ ಒಂದೆರಡು. ಅಲ್ಲ, ಇನ್ನೇನು ಸಾರಾಯಿ ಶಾಂತಮ್ಮ ಅಂದ್ರೆ ಮೇಡಮ್ ಬಗ್ಗೆನೇ ಮಾತಾಡೋದು ಹೇಳ್ತಾ ಇರ್ಲಿಲ್ವಾ? ಸಾರಾಯಿ ಕುಡ್ದಷ್ಟೇ ಕಿಕ್ ಬಂದ್ಬಿಡ್ತು ಮೇಡಮ್ ನೋಡಿದ ತಕ್ಷಣ ಅಂತ. ನನಗೆ ಡಬಲ್ ಕಿಕ್ ಬಂದ್ಬಿಟ್ಟಿದೆ ಮೇಡಮ್ ನೋಡಿದ ತಕ್ಷಣ. ಯಾರು ನಾಟಿ ಇಲ್ಲ ಸರ್, ನಾನು ಮಾತಾಡ್ತಿರೋದು ಬ್ಯೂಟಿ ಬಗ್ಗೆ. Thank you sir. ನಾನು ಸ್ವಲ್ಪ ನಾಟಿನೇ ಅಂದರೆ, ಯಾಕೆಂದರೆ ನಾನು ನಿಮಗೆಲ್ಲ ಗೊತ್ತೇ ಇದೆ, ಮೇಡಮ್ನ ನಾವು ಟಿ ವಿ ಮೊಬೈಲಲ್ಲೆಲ್ಲ ನೋಡ್ತಾ ಇದ್ದೋ, ಇವತ್ತು ಎದುರುಗಡೆ ಸಿಕ್ಬಿಟ್ಟವ್ರೆ. ಆ ಸಂತೋಷನ ಹೆಂಗೆ ತೋಡ್ಕೊಳ್ಳೋದು ಹೇಳಿ ಅಲ್ವಾ? ನಾನೊಬ್ಬನೇ ಇಲ್ಲ, ಇವತ್ತು ಎಷ್ಟೋ ಜನ ಯುವಕರು ಮೇಡಮ್ ಎಷ್ಟು ಮೊಬೈಲಲ್ಲಿ ನೋಡಿ ಖುಷಿ ಪಟ್ಟಿರ್ತಾರೆ. ಏ ಹಂಗಲ್ಲ, ನಿಮ್ಮ ಸಾಂಗ್ ಮೇಡಮ್ ಪಿಕ್ಚರು ಈಗ ವೀರಮ್ಮದ ಕರೀಲಿ ಆ ಸಾಂಗ್ನ ಎಷ್ಟು ಸರಿ ನೋಡಿದೀವಿ ನಾವು. ಹಾಂ, ಅವಾಗ ಸ್ಕೂಲಲ್ಲ, ಕಾಲೇಜ್ ಅವಾಗ ನಾನು. ಆ ಮೇಡಮ್ ನೋಡಿದ್ರೆ ಒಂದು ಎನರ್ಜಿ ನಮಗೆ. ಈಗ ಆ ಒಂದು ಎನರ್ಜಿ ಮೇಡಮ್ ಎದುರುಗಡೆ ನಿಂತಿರೋದು ನೋಡಿ, ಕುಂತಿರೋದು ನೋಡಿ ಭಾರಿ ಖುಷಿ ಆಗುತ್ತೆ. ಲವ್ you madam, ನಿಮ್ಮನ್ನು ಸಖತ್ ಇಷ್ಟಪಡ್ತೀವಿ ನಾವು. Thank you. ನೋಡಿ, ಲವ್ you to ಅಂದೇ ಬಿಟ್ರು ಅವರು. ಓ thank you. ಅದನ್ನು ಇಟ್ಕೊಳ್ರಪ್ಪ, ಯಾಕೆಂದ್ರೆ ಅದೊಂದೇ ಸಾಕ್ಷಿ ನಮಗೆ. ನಾವು ಯಾಕೆಂದ್ರೆ ಆ, ಹಳ್ಳಿಯಿಂದ ಬಂದಿರೋದ್ರಿಂದ ಈಗ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ನೋಡಿದ್ದೆ ನಾವು. ಕಾಮಿಡಿ ಕಿಲಾಡಿ ಮತ್ತೆ ಗಿಚ್ಚಿ ಗಿಲಿಗಿಲಿ, ಮಜಾ ಭಾರತ, ಈ ಥರ ಶೋ ನೋಡ್ಕೊಂಡು ಬಂದಾಗ ಸಿಕ್ಕಿದ್ದು ಭಾರಿ ಖುಷಿ ಆಗುತ್ತೆ. ಅವಾಗೆಲ್ಲ ಮೇಡಮ್ ಸಿನಿಮಾಗಳನ್ನೆಲ್ಲ ಟಿ ವಿಲಿ ನೋಡ್ತಾ ಇದ್ದು, ಇವತ್ತು ಎದುರುಗಡೆ ಬಂದ ತಕ್ಷಣನೇ ಒಂದು ಸಾರಾಯಿ ಮೈ ಮೇಲೆ ಬಿದ್ದಂಗೆ ಆಗ್ಬಿಡ್ತು. ಮೇಡಮ್ thank you, ದೊಡ್ಡ ಫ್ಯಾನ್ ಮೇಡಮ್ ನಿಮಗೆ. Thank you. ಹಾಂ, ಈಗ ಮಾತಾಡ್ತೀನಿ ನಾನು. ಗಜರಾಮ ಅಂತ ಆ ಒಂದು ಟೈಟ್ಲ್ ನೋಡಿದಾಗಲೇ ಒಂದು ಏನೋ ಒಂದು ವೈಬ್ರೇಷನ್ ಸ್ಟಾರ್ಟ್ ಆಗುತ್ತೆ, ಮೈರೋಮ ಜುಮ್ಮನ್ನುತ್ತೆ. ಆಮೇಲೆ ಎಲ್ಲೂ ಒಂದು ಕಡೆ ಕಣ್ಣು ಆ ಕಡೆ ಈ ಕಡೆ ಆಯ್ಸಂಗಿಲ್ಲ, ಅಷ್ಟು ಅದ್ಭುತವಾಗಿ ಟ್ರೈಲರ್ ಬಂದಿದೆ. ಸಿನಿಮಾನು ಕೂಡ ಅಷ್ಟೇ ಬ್ಯೂಟಿಫುಲ್ ಆಗಿ ಬಂದಿದೆ ಅಣ್ಣ. ಆಮೇಲೆ ಈ ಸಾರಾಯಿ ಶಾಂತಮ್ಮ ಇದರಲ್ಲಿ ನಾನು ಒಂದು ಒಳ್ಳೆ ಡ್ಯಾನ್ಸ್ ಮಾಡಿದ್ದೀನಿ. ಧನು ಮಾಸ್ಟರ್ ಹೇಳ್ಕೊಳ್ಳೇ ಇಲ್ಲ, ಏನಾಯ್ತೋ ಏನೋ ಅವ್ರಿಗೆ ಆ ಥರ ಫೀಲಿಂಗ್ ಅನ್ನಿಸ್ಲಿಲ್ವೇನೋ. ನಾನು ಆ ಸಾಂಗಲ್ಲಿ ಮುಂದೆ ಕೂತಿದ್ದಲ್ಲ ಅಣ್ಣ, ಅದು ನಾನೇ. ಅದೇ ಅಣ್ಣ, ಮೇಡಮ್ ಡ್ಯಾನ್ಸ್ ಮಾಡುವಾಗ ನಾನು ನೆಲದಲ್ಲಿ ಡ್ಯಾನ್ಸ್ ಮಾಡ್ತಿದ್ನಲ್ಲ, ಆ ನೆಲದಲ್ಲಿ ಡ್ಯಾನ್ಸ್ ಮಾಡಿದ್ದೆ ನಾನು. ಧನು ಮಾಸ್ಟರ್ thank you
ಅಣ್ಣ, ಮೂರ್ ದಿವಸದಲ್ಲಿ ಎಷ್ಟು ದಿವಸ ಬಂದಿದ್ರಿ ಶೂಟಿಂಗ್ಗೆ?
ಅಣ್ಣ.
ಮೂರ್ ದಿವಸದಲ್ಲಿ ಎಷ್ಟು ದಿವಸ ಬಂದಿದ್ರಿ ಶೂಟಿಂಗ್ಗೆ?
ಅಣ್ಣ ಮೂರು ದಿವಸನೂ ಇದ್ನಣ್ಣ.
ಕೇಳಿ ಸರ್ಗೆ.
ಅಲ್ಲ ಏನಣ್ಣ ಫುಲ್ ಕುಡ್ದು ಅಲ್ಲಿ ಏನು ಮಾಡ್ತೀಯಣ್ಣ, ಕುಡ್ದೇನು ಮಲಗಿತ್ತಿಲ್ಲ ನಾನು.
ನಮ್ ಶೂಟಿಂಗ್ ಅಲ್ಲಿ.
ಅಂದರೆ ಡ್ಯಾನ್ಸ್ ಒಂದು ಅದ್ಭುತವಾದ ಡ್ಯಾನ್ಸರ್ಸ್ಗೆ ಏನು ಮೂರು ದಿನ ಕಲಿಯುವಂಥ ಅವಶ್ಯಕತೆ ಇಲ್ಲ ಅಣ್ಣ. ಧನು ಮಾಸ್ಟರ್ ನೋಡಿದ ತಕ್ಷಣನೇ ಕಲ್ತ್ಬಿಟ್ಟೆ ಡ್ಯಾನ್ಸ. ಅಂದರೆ ಅಷ್ಟೊಂದು ಗ್ರಹಿಕ ಶಕ್ತಿ ನನಗಿದೆ ಅಣ್ಣ. ಆ ಡ್ಯಾನ್ಸ್ನ ನೀವು ನೋಡ್ಬೋದು ಕೆಳಗಡೆ ಎಷ್ಟು ಚೆನ್ನಾಗಿ ಮಾಡಿದೆ ಅಂತ.
ಏ, ಬರೀ ಬಾಟ್ಲಾಯ್ತಾ ಇದೆ, ನಡಿಯಪ್ಪ.
ಆ ನೋಡಿ, ಪ್ರೊಡ್ಯೂಸರ್ಗೆ ಜಾಸ್ತಿ ಅಭಿಮಾನ ನನ್ನ ಮೇಲೆ, ಹಿಂದ್ಗಡೆಯಿಂದಲೇ ಆಶೀರ್ವಾದ ಮಾಡ್ತವ್ರೆ.
ಬಾಟ್ಲಾಯ್ತಾ ಇದೆ, ನೀನೇನ್ ಡ್ಯಾನ್ಸ್ ಮಾಡ್ತಾ ಇದ್ದೀಯ?
Thank you sir. ಆಮೇಲೆ ತುಂಬ ಚೆನ್ನಾಗಿ ನನ್ನ ಹೆಂಡತಿಗೆ ಹೇಳಿದೆ, ನೋಡಿ ಹೆಂಗೆ ಡ್ಯಾನ್ಸ್ ಮಾಡಿದ್ದೀನಿ ಅಂತ. ಅದ್ಕೊಳ್ಳಿ ಕರೆಕ್ಟಾಗಿ ಹೇಳಿದ್ರು, ನಿಂಗೆ ಡ್ಯಾನ್ಸ್ ಬಂದಿಲ್ಲ ಅದಕ್ಕೆ ಸೈಡ್ಗೆ ಎಸ್ಬಿಟ್ಟವ್ರೆ ಅಂತ.
ಸೈಡ್ಗೆ.
ಇಲ್ಲ ಏನಿಲ್ಲ ಅಣ್ಣ, ಅದೊಂದು ಸ್ವಲ್ಪ ಜಲಸಿ ಇರ್ತದೆ ಅವ್ರಿಗೆ. ಈಗ ನಾವು ಒಬ್ಬ ಡ್ಯಾನ್ಸರ್ ಆಗಿ ಶಾ ಸಾರಾಯಿ ಶಾಂತಮದಲ್ಲಿ ಕಾಣಿಸ್ಕೊಂಡಿದ್ದೀನಿ ಅಂದಾಗ ಅದೊಂದು ದೊಡ್ಡ ಹೆಮ್ಮೆ, ನಾನು ಡ್ಯಾನ್ಸ್ ಮಾಡಿರೋ ಸಾಂಗು ಬಂದಿದೆಯಲ್ಲ ಅಂತ ಖುಷಿ ಆಗ್ತೈತೆ. ಆಮೇಲೆ ಗಜರಾಮ ಅದ್ಭುತವಾದ ಸಿನಿಮಾ ನೋಡಿ, ಎಂಥ ಒಂದು ಇದು ನೋಡಿ, ಎಂಥ ನೀತಿ ಇದೆ ಅಂತ. ನಮ್ಮನ್ನೆಲ್ಲ ತಿದ್ದಿ ತೀಡಿ ಪರದೆ ಮೇಲೆ ಕಳಿಸಿ ನಮ್ಮನ್ನು ತಿದ್ದಿ ತೀಡಿದವ್ರು ಹಿಂದೆ ಕೂತ್ಬಿಟ್ಟವ್ರೆ ಅಲ್ಲಿ ಪ್ರೊಡ್ಯೂಸರ್ಸ್. ಅಣ್ಣ thanks ಅಣ್ಣ, ನಿಜವಾಗ್ಲೂ ನೀವು ಯಾವಾಗಲೂ ಅಲ್ಲೇ ಇರಿ, ನಮ್ಮನ್ನ ಇಲ್ಲಿ ಕಳಿಸ್ತಾನೇ ಇರಿ, ನಮ್ಗೆ ಇನ್ನೊಂದೆರಡು ಸಿನಿಮಾ ಮಾಡ್ತಾನೇ ಇರಿ ಅಂತ ಭಗವಂತನಲ್ಲಿ ಕೇಳ್ಕೊತಾ ಇರ್ತೀನಿ. ಆಮೇಲೆ ಪ್ರಾಮಿಸ್ ಮಾಡಿದರೆ ನೆಕ್ಸ್ಟ್ ಸಿನಿಮಾ ನಿನ್ನೆ ಹೀರೋ ಹಾಕೊಂಡು ಮಾಡ್ತೀನಿ ಅಂತ. ಹೌದೇನಣ್ಣ? ಹಾಂ, ರಾಗಿಣಿ ಮೇಡಮ್.
ಆಗ್ಲಿ, ಯಾಕಿಲ್ಲ,
ಅಯ್ಯೋ ನೋಡೋಣ ದೇವ್ರ ದಯೆಯಿಂದ ಅಣ್ಣ ನಿಂಗೆ ಸೈಡ್ ಹೊಡಿತಾರಣ್ಣ.
ಯಾಕಿಲ್ಲ.
ಮೊದಲೇ ನೀವಿಬ್ರು ಹಾಟ್ ಕಪ್ಪಲ್, ನಾನು ಮೇಡಮು ಸೇರಿದ್ರೆ ಏನಾಗ್ಬೋದು ಏನಣ್ಣ? ನಾನು ಹೀಲ್ಸ್ ಹಾಕ್ಬೇಕಾಗತ್ತೆ ಅಂದ್ರೆ ನಾನು ಹೈಟ್ ಇಲ್ಲ ಅಂತ ಜಿಮ್ ಮಾಡ್ತೀನಿ ಬಿಡೋಣ. ಆ ಯಾವುದು?
ಜೀವನದಲ್ಲಿ ಯಾವಾಗ ಯಾ- ಏನ್ ಯಾವಾಗ ಆಗತ್ತೋ ಯಾರಿಗ್ ಗೊತ್ತಿಲ್ಲ. ಆಗ್ದೇನೆ ಆಗ್ಬೋದಲ್ವಾ? ಅದ್ರಲ್ಲಿ ಏನಂತ ಮಾಡೋಣ ಒಂದ್ ಸಿನಿಮಾ. ಕತ್ತಕ್ಕ.
ಅಯ್ಯೋ ಮೇಡಮ್ ಡೇಟೆ ಸಿಕ್ಬಿಡ್ತಾವ ಸರ್, ಹಾಕೊಳ್ಳಿ ಸರ್. ಅಣ್ಣ.
ಶುಂಠಿ ನಿಂಬೆಹಣ್ಣು ದುಡ್ಡು ಬಂದಟ್ಟೆ.